ಆತ್ಮೀಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಮಾಡಿ. ಲೋಕಸಭಾ ಚುನಾವಣೆ ನಡೆದಿದೆ. ಕರ್ನಾಟಕದಲ್ಲಿ ಈಗ ಒಂದನೇ ಹಂತದ ಚುನಾವಣೆ ಮುಗಿದಿದೆ. ಎರಡನೇ ಹಂತದ ಹದಿನಾಲ್ಕು ಕ್ಷೇತ್ರಗಳ ಚುನಾವಣೆ ನಡೀತಾ ಇದೆ. ಮೇ ಏಳರಂದು ಮತದಾನ ಇದೆ. ಈ ಹಂತದಲ್ಲಿ ಅನೇಕ ಪಕ್ಷ, ಕಾಂಗ್ರೆಸ್ ಆಗಲಿ ಬಿಜೆಪಿ ಭಿನ್ನ ಅಭಿಪ್ರಾಯಗಳು ಇನ್ನೂ ನಡೀತಾ ನಿರಂತರ ಸಾಗಿದೆ. ಇದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಅಂದ್ರೆ ಹಾವೇರಿ ಮತ್ತು ಗದಗ ಲೋಕಸಭಾ ಕ್ಷೇತ್ರದ ಏನು ಬಿಜೆಪಿಯಲ್ಲಿ ನಡೆದಂಥ ನಿರಂತರವಾದಂಥ ಭಿನ್ನ ಮತಗಳು. ಇವತ್ತು ಓಲೇಕಾರ್ ಅವರು ಮಾಜಿ ಶಾಸಕರವರು, ನೆಹರು ಓಲೇಕಾರ್ ಹಾವೇರಿ ಮೀಸಲು ಕ್ಷೇತ್ರದ ಶಾಸಕರಾಗಿದ್ದರು. ಅವರಿಗೆ ಎರಡ್ ಸಾವಿರದ ಇಪ್ಪತ್ತ್ಮೂರು ಚುನಾವಣೆಯಲ್ಲಿ ಟಿಕೆಟ್ ಕೊಟ್ಟಿರಲಿಲ್ಲ ಬಿಜೆಪಿ. ಸೊ ಹಾಗಾಗಿ ಅವರನ್ನ ಅವರು ಪಕ್ಷೇತರಾಗಿ ಬಂಡಾಯ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದ್ರು. ಬಿಜೆಪಿಯ ಶಾಸಕರು ಸೋಲಿಕ್ಕೆ ಕಾರಣ ಆದ್ರು. ಅವರು ಬಿಜೆಪಿ ಅಭ್ಯರ್ಥಿ ಅವತ್ತು ಸೋಲಿಕ್ಕೆ ಕಾರಣ ಆಗಿದ್ರು. ಇವತ್ತು ಮತ್ತೆ ಒಂದು ಅಪಸ್ವರ ಸ್ಟಾರ್ಟ್ ಆಗಿದೆ ಅವ್ರದ್ದು. ಈಗಾಗಲೇ ಕಾಂಗ್ರೆಸ್ನತ್ತ ಮುಖ ಮಾಡಿದ್ದಾರೆ ಅಂತ ಆರಂಭ ಆಗಿದೆ. ಅವರೇ ಮಾಧ್ಯಮ ಹೇಳಿಕೆಯನ್ನ ಕೊಡ್ತಾ ಇದ್ದಾರೆ. ಆದ್ರೆ ದಿನಗಣನೆ ನಡೆದಿದೆ ಚುನಾವಣೆಗೆ. ಈ ಸಮ ಸಂದರ್ಭದಲ್ಲಿ ಕಾಂಗ್ರೆಸ್ ಅತ್ಯಂತ ತುರುಸಿನವಾಗಿ ಈ ಹಾವೇರಿ ಮತ್ತು ಗದಗ ಲೋಕಸಭಾ ಕ್ಷೇತ್ರದಲ್ಲಿ ಚುನಾವಣೆ ಮಾಡ್ತಾ ಇದೆ. ಬಿಜೆಪಿ ಗದಗದಲ್ಲಿ ಕೂಡ, ಅದು ನಿಮ್ಗೆ ಈಗಾಗಲೇ ಹೇಳಿದೆ, ಗದಗ ಜಿಲ್ಲಾದಲ್ಲಿ ಕೂಡ ಬಿಜೆಪಿ ಒಗ್ಗಟ್ಟಿಲ್ಲ. ಈಗೇನೋ ಒಂದು ಒಂದು ಹಂತಕ್ಕೆ ಬಂದಿದೆ. ಆದ್ರೆ ಹಾವೇರಿಯಲ್ಲಿ ಯಾವುದು ಸರಿ ಇಲ್ಲ ಅಂತ ನೇರವಾಗಿ ಆ, ನೆಹರು ಓಲೇಕಾರ್ ಅವರು ಹೇಳಿದ್ದಾರೆ. ನಾನು ಆ ಪಕ್ಷ ಬಿಟ್ಟಿಲ್ಲ, ನನ್ನ ಪಕ್ಷದಲ್ಲಿ ಇದ್ದೀನಿ, ನನ್ನ ಯಾರೂ ಕರೆದಿಲ್ಲ. ಆ, ಈ ಬೊಮ್ಮಾಯಿ ಅವರ ದುರಹಂಕಾರದಿಂದ ನಾನು ಸ್ವಲ್ಪ ದೂರ ಇದ್ದೀನಿ, ತಟಸ್ಥನಾಗಿದ್ದೀನಿ, ನಾನು ಪ್ರಚಾರಕ್ಕೆ ಹೋಗಿಲ್ಲ. ನಂದು ಒಂದು ಓಟ್ ನಾನು ಹಾಕ್ತೀನಿ. ಯಾಕಂದ್ರೆ ಅವರು ನನ್ನನ್ನ ಬಹಳ ಕೆಟ್ಟಾಗಿ ನಡೆಸ್ಕೊಂಡಿದ್ದಾರೆ. ಜೈಲಿಗೆ ಕಳಿಸುವಂತದ್ದು, ನನ್ನ ವಿರುದ್ಧ ಒಳಗೊಳಗೆ ಶಿಕ್ಷೆ ಕೊಡುವಂಥದ್ದು, ಷಡ್ಯಂತ್ರ ಮಾಡುವಂತದ್ದು. ಸೊ ಹೀಗೆ ಅವರು ನನಗೆ ಬಹಳ ಮಾಡಿದ್ರು. ಅದು ಬಹಳ ನೋವಾಗಿದೆ ನನಗೆ. ಆದ್ರೆ ದೇವರು ನನ್ನ ಕಡೆ ಇದ್ದಾನೆ. ದೇವ್ರಿಗೆ ಅವ್ರಿಗೇನು ಶಿಕ್ಷೆ ಕೊಡ್ಬೇಕು ಅದನ್ನು ಕೊಟ್ಟಿದ್ದಾನೆ. ಸೊ ಹಾಗಾಗಿ ಆ ತಪ್ಪು ಮಾಡಿದವರು ನೀರು ಕುಡಿಲೇಬೇಕು, ನಾನಂತೂ ತಪ್ಪು ಮಾಡಿಲ್ಲ ಹೀಗೆ ಅಂತ ಹೇಳಿದ್ದಾರೆ. ಆಮೇಲೆ ನನ್ನನ್ನ ಕಾಂಗ್ರೆಸ್ನಾಗೆ ಕರಿತಾ ಇದ್ದಾರೆ ಕರಿತಾ ಇದ್ದಾರೆ ಅಂತ ಇದನ್ನ ಹಬ್ಬಿಸಿದ್ದೇ ಬಸವರಾಜ ಬೊಮ್ಮಾಯಿ ಅವರು. ಅವರು ಸಿ ಎಂ ಆಗ್ಲಿ ಅಂತ ಬಯಸಿದವ್ರು ನಾನು, ಅವರು ಎಲ್ಲ ಸಹಕಾರ ಕೊಟ್ಟವ್ ನಾನು. ಆದ್ರೆ ನನಗೆ ವಿರೋಧ ಆದ್ರು ಅವರು. ಅವ್ರು ಯಾಕೆ ನನ್ನ ಬಗ್ಗೆ ಷಡ್ಯಂತ್ರ ಮಾಡಿದ್ರು ಗೊತ್ತಿಲ್ಲ. ಅವ್ರು ಯಾವ ಮಾತು ಕೇಳಿ ನನಗೆ ಷಡ್ಯಂತ್ರ ಮಾಡಿದ್ರು, ಇವತ್ತು ಅವರೇ ಅವರನ್ನು ಗೆರಾವ್ ಹಾಕಿದ್ದಾರೆ. ಸೊ ತಿರುಗುಬಾಣ ಆಗಿದೆ. ಬಸವರಾಜ ಬೊಮ್ಮಾಯಿ ಅವರಿಗೆ ಬಿಗ್ ಶಾಕ್ ಇದು. ಯಾಕಂದ್ರೆ ಒಬ್ಬ ಮೂರು ಬಾರಿ ಶಾಸಕರಿದ್ದವರು ನೆಹರು ಓಲೇಕಾರ್, ಮತ್ತೆ ಮೀಸಲಾತಿಯಲ್ಲಿ ಇರುವಂತಹ ವ್ಯಕ್ತಿ, ಪರಿಶಿಷ್ಟ ಜಾತಿಗೆ ಸೇರಿದವರು, ಮತ್ತೆ ಸ್ಪಷ್ಟವಾದಂತಹ ಜನಾಭಿಪ್ರಾಯವನ್ನ ಹೊಂದಿದವರು, ಅಂಥವ್ರು ಇವತ್ತು ಈ ಮತ ಇನ್ನೇನು ಸ್ವಲ್ಪ ದಿನ ಇದೆ, ಇಂಥ ಸಂದರ್ಭದಲ್ಲಿ ಅವರು ಆ ಇವತ್ತು ಅಪಸ್ವರ ತೆಗೆದಿದ್ದಾರೆ, ಬೊಮ್ಮಾಯಿಯರ ವಿರುದ್ಧ ಮಾತನಾಡ್ತಾ ಇದ್ದಾರೆ ಅಂದ್ರೆ ವಿಚಿತ್ರ ಅನ್ಸುತ್ತೆ. ಇದು ಎಲ್ಲೋ ಒಂದ್ ಕಡೆ ರಿಸಲ್ಟ್ಗೆ ಅವರು ಹೇಳಿದ್ದಾರೆ, ರಿಸಲ್ಟ್ಗೆ ಹೊಡೆತ ಬೀಳುತ್ತೆ. ಯಾಕಂದ್ರೆ ನಾನು ದೇವರನ್ನ ನಂಬಿದವನು, ಇವರಂಗ ನಾನು ಪಕ್ಷಾಂತರ ಮಾಡಿಲ್ಲ. ಯಾಕಂದ್ರೆ ಇವರು ಆ ಆ ಪಕ್ಷ ಈ ಪಕ್ಷ ಓಡಾಡಿದವರು ಇವರು. ಹೀಗಾಗಿ ಇವ್ರನ್ನ ಬಾ ಮಾವ ಬಾ ಮಾವ ಅಂತಾರೆ ಎಲ್ಲರೂ, ಇವ್ರು ಮಾವ ಎಲ್ಲರಿಗೂ. ಯಾಕಂದ್ರೆ ಈ ಪಕ್ಷದಿಂದ ಆ ಪಕ್ಷ, ಆ ಪಕ್ಷದಿಂದ ಈ ಪಕ್ಷಕ್ಕೆ ಹೋಗೋರು. ನಾನು ಕೆ ಜಿ ಪಿ ಪಕ್ಷವನ್ನ ಯಡಿಯೂರಪ್ಪ ಕಟ್ಟಿದಾಗ ಅವರ ಪರವಾಗಿ ನಿಂತು ನಾನು ಎಲ್ಲ ಪ ನಮ್ಮ ಇದ್ದ ಪಕ್ಷಕ್ಕೆ ಬಿಜೆಪಿ ರಾಜೀನಾಮೆ ಕೊಟ್ಟು ನಾನು ಕೆ ಜೆ ಪಿಗೆ ಬಂದೆ. ಇವತ್ತು ನನ್ನ ಯಡಿಯೂರಪ್ಪನವ್ರು ಕೈ ಬಿಟ್ಟರು, ಆದ್ರೆ ನಾನು ತಟಸ್ಥನಾಗಿದ್ದೀನಿ. ಸೊ ಹಾಗಾಗಿ ಇವತ್ತು ಕಾಂಗ್ರೆಸ್ ಹೋಗ್ತಾ ಇದ್ದಾರೆ, ಕಾಂಗ್ರೆಸ್ ಹೋಗ್ತಾ ಇದ್ದಾರೆ ಅಂತ ಹಬ್ಸಿದ್ದೇ ಬೊಮ್ಮಾಯಿ. ಇಡೀ ರಾಜ್ಯಾದ್ಯಂತ ತಿರುಗಿ ಓಲೇಕಾರ ಕಾಂಗ್ರೆಸ್ ಹೊಂಟಾನ, ಕಾಂಗ್ರೆಸ್ ಹೊಂಟಾನ ಅಂತ ಹೇಳಿದ್ದೇ ಬೊಮ್ಮಾಯಿ. ಈ ರೀತಿಯಂತ ಷಡ್ಯಂತ್ರ ಮಾಡ್ತಾ ಇದ್ದಾರೆ. ನಾನು ಬಿಜೆಪಿಯಲ್ಲಿ ಇರೋದು ಬರೋದು ಅಥವಾ ಬಿಜೆಪಿ ಒಳಗ ನನ್ನ ಒಬ್ಬನನ್ನಾಗಿ ಮಾಡಿಕೊಳ್ಳೋದು ಅವ್ರಿಗೆ ಇಷ್ಟ ಇಲ್ಲ. ಕೆಲವರು ಅದನ್ನ ವಿರೋಧ ಮಾಡ್ತಾರೆ, ಕೆಲವರು ನನ್ನ ಪರವಾಗಿದ್ದಾರೆ. ಆದ್ರೆ ಒಬ್ಬ ಮುತ್ಸದ್ದಿ ರಾಜಕಾರಣಿ ಅಂತ ಹೇಳ್ತಾ ಇದ್ದಾರೆ ಈ ಬೊಮ್ಮಾಯಿಗೆ. ಮುಖ್ಯಮಂತ್ರಿ ಇದ್ದವರು ಏಕವಚನದಲ್ಲೇ ಹೇಳಿದ್ರು ಅವರು, ಮುಖ್ಯಮಂತ್ರಿ ಆದವರು ಸಂ ತಮಗಾದ್ರೂ ಒಂದ್ ಸ್ವಲ್ಪ ಅಕ್ಕಲ್ ಬೇಕೋ ಬೇಡೋ, ರಾಜಕೀಯ ಒಂದು ವಿವೇಚನೆ ಆಲೋಚನೆ ಬೇಕೋ ಬೇಡೋ. ಅವರು ಇನ್ನೊಬ್ಬರ ಮಾತು ಕೇಳೋದಾದ್ರೆ ಅವ್ರಿಗೇನ್ ಸ್ವಂತಿಕೆ ಉಳಿತು? ಹೀಗೆಲ್ಲ ಹಿಗ್ಗ ಮುಗ್ಗ ತರಾಟೆಗೆ ತಗೊಂಡಿದ್ದಾರೆ ಸೂಕ್ಷ್ಮವಾಗಿ. ಅದನ್ನ ನಿಮಗೆ ಕಾಣಿಸ್ತೀನಿ ಈಗ ಓಲೇಕಾರ ಅವ್ರು ಏನೇನ್ ಮಾತಾಡಿದ್ರು. ಮಾಜಿ ಶಾಸಕ, ಮೂರು ಬಾರಿ ಶಾಸಕರಾದವರು, ಬಿಜೆಪಿ ಹಿರಿಯ ನಾಯಕರವರು, ಮತ್ತೆ ಪರಿಶಿಷ್ಟ ಜಾತಿಗೆ ಸೇರಿದವರು, ಜ ಜನರಿಗೆ ಬಹಳ ಬೇಕಾದವರು, ಈಗ ತಟಸ್ಥರಾಗಿ ಉಳಿದಿದ್ದಾರೆ, ಪ್ರಚಾರಕ್ಕೆ ಹೋಗಿಲ್ಲ. ಅವರು ಇವತ್ತು ಮಾತಾಡಿದ್ದಾರೆ. ಏನ್ ಮಾತಾಡಿದ್ರೆ ನೀವು ಕೇಳಿಸ್ತೀನಿ ನೋಡಿ.
ಬೇರೆಯವರೆಲ್ಲ ಚರ್ಚೆ ಮಾಡ್ತಾ ಇದ್ದಾರೆ, ನಾನು ಯಾವುದೇ ಚರ್ಚೆಯನ್ನು ಮಾಡಿಲ್ಲ. ನಾನು ಈ ಚುನಾವಣೆಯಲ್ಲಿ ತಟಸ್ಥವಾಗಿದ್ದೇನೆ, ಹಿಂದಿನ ಚುನಾವಣೆಯಲ್ಲಿ ತಟಸ್ಥವಾಗಿದ್ದೇನೆ, ಬಿ ಜೆ ಪಿಯಲ್ಲಿದ್ದೇನೆ, ಪಕ್ಷದಲ್ಲಿದ್ದೇನೆ, ಆದರೆ ತಟಸ್ಥವಾಗಿದ್ದೇನೆ. ನಂದು ಒಂದು ಓಟ್ ಪಕ್ಷಕ್ಕೆ ಹಾಕ್ತೀವಿ, ಆದರೆ ಉಳಿದಂತೆ ಯಾವುದೇ ಪ್ರಚಾರ ಬೇರೆ ಏನೂ ಮಾಡೋದಿಲ್ಲ. ಅದು ಕಾಲ
ಬೊಮ್ಮಾಯಿಯವರು ಮಾತುಕತೆ ಮಾಡ್ತಾ ಮಾಡಿದ್ದಾರೆ ತಮ್ಮ ಜೊತೆಗೆ. ಮತ್ತೆ
ಇಲ್ಲ, ನನ್ನ ಜೊತೆ ಯಾರೂ ಮಾತಾಡಿಲ್ಲ, ಯಾರೂ ಮಾತಾಡಿಲ್ಲ, ಮಾತಾಡ್ತೇವೆ ಅಂತ ಹೇಳಂತನೂ ಹೇಳಿಲ್ಲ.
ಮಾತಾಡಿದ್ರೆ ಸರಿ ಹೋಗೋ ವ್ಯವಸ್ಥೆ ಏನಾದ್ರು ಇದೆಯಾ?
ಹಾಂ, ಮಾತಾಡಿದಾಗ ಏನಾಗ್ತದೋ ನೋಡ್ಬೇಕದು, ಮಾತಾಡಿದಾಗ ಗೊತ್ತಾಗ್ಬೇಕು.
ಬಂದು ಮಾತಾಡಿದ್ರೆ ಅಥವಾ
ಮಾತಿನ ಶಹರಿ, ಮಾತಿನ ಲಹರಿ ಹೆಂಗೆ ಹೋಗ್ತಾವೆ ಏನು ಅಂತ ಹೇಳೋದಂಥದ್ದು ಮಾತಾಡಿದಾಗ ಗೊತ್ತಾಗ್ತದೆ. ಈಗೇನು ನೀವೇನು ಬಂದಿರಲ್ಲ, ನಿಮ್ಮ ಜೊತೆಗೆ ಏನು ಮಾತಾಡ್ಬೇಕು ಅದನ್ನು ಮಾತಾಡ್ತೇವೆ, ಅವ್ರು ಬಂದಾಗ ಅವ್ರ ಜೊತೆಗೆ ಏನು ಮಾತಾಡ್ಬೇಕು ಮಾತಾಡ್ತೇವೆ.
ಇವರು ಸಂಪರ್ಕ ಏನಾದ್ರು ಸಂಪರ್ಕ ಏನಾದ್ರು ಮಾಡಿದ್ರೆ
ಯಾರೂ ಮಾಡಿಲ್ಲ ನಾನು ಅಂತೇಳಿ ಅಂಥೇಳಿ ಜಿಲ್ಲೆ ಒಳಗೆ ಯಾವುದೇ ಸರಿಯಾದಂಥ ಸಂಘಟನೆ ಇಲ್ಲ, ಒಬ್ರಿಗೊಬ್ರಿಗೆ ಕಾರ್ಯಕರ್ತರಿಗೆ ಸರಿ ಇಲ್ಲ, ಕಾರ್ಯಕರ್ತನ ಕೂಡಿಸಿ ಮಾತಾಡೋಂಥ ಶಕ್ತಿ ಇದ್ದಂಥವ್ರು ಯಾರೂ ಇಲ್ಲ. ಅದನ್ನೆಲ್ಲ ನಾವು ಮಾತಾಡ್ತೀವಿ. ಯಾವುದೂ ಇಂಥವೆಲ್ಲ ಗದ್ದಲ ವಗೈರೆ ಏನೂ ಆಗ್ತಿರ್ಲಿಲ್ಲ ಹಿಂದೆ, ಬಟ್ ಈಗ ಅದು ಪ್ರಾರಂಭ ಆಗಿಬಿಟ್ಟದ.
ಇದರಿಂದ ಪರಿಣಾಮ ಬೀರ್ಬೋದಾ ಬಿಜೆಪಿ? ಇದರಿಂದ ಪರಿಣಾಮ ಬೀರ್ಬೋದಾ ಲೋಕಸಭೆ ಚುನಾವಣೆಗೆ?
ಚುನಾವಣೆ ಖಂಡಿ ಖಂಡಿತ ಪರಿಣಾಮ ಬೀರ್ತದೆ. ಒಬ್ರಿಗೊಬ್ರು ಮನಸ್ಸು ಸರಿ ಇರಲಿಲ್ಲ ಅಂದ್ರೆ ಯಾರು ಏನು ಮಾಡ್ತಾರೆ ಅಂತೇಳಿ ಗೊತ್ತಾಗಲ್ಲ. ಅದಕ್ಕೆ ಆ ಲೀಡ್ರ್ ಆದಂಥವನು ಎಲ್ಲರನ್ನೂ ಸರಿ ಮಾಡ್ಕೊಳ್ಳೋದು ಅವ್ನ ಕೆಲಸ ಮಾಡ್ಕೊಳ್ಬೇಕದು.
ಯಾರು ಮಾತಾಡ್ತಾರೆ?
ಈಗ ನೀವು ಬಂದಿರಿ, ನಿಮ್ಮ ಜೊತೆ ಟಿ ವಿ ಅವ್ರ ಜೊತೆ ಮಾತಾಡ್ತಾ ಇದ್ದೀನಿ, ನೀವು ಬರಲಿಲ್ಲ ಅಂದರೆ ನಾನೇನು ಮಾತಾಡಲಿ? ಹಾಂ,
ಅದು ಬಂದ್ರೆ ಮಾತಾಡ್ತೀರಾ ಹಾಗಾದ್ರೆ?
ಬಂದ್ರು ಅಂತ ಹೇಳಿ ಅಂತ ಹೇಳಿದರೆ ಅವರು ಏನು ಪ್ರಶ್ನೆ ಐತಿ ಅನ್ನೋದನ್ನು ಕೇಳಿದರೆ, ನಮ್ಮ ಪ್ರಶ್ನೆ ಕೆಲವು ಅದಾವು, ನಮ್ಮ ಪ್ರಶ್ನೆಗೆ ಉತ್ತರ ಕೊಟ್ಟರು ಅಂತ ಹೇಳಿ ಅಂತ ಹೇಳಿದರೆ ಆವಾಗ ಮಾತಾಡೋಕ್ಕೆ ಬರ್ತದೆ.
ಈಗ ನೆಹರು ಓಲೇಕಾರ ಅವರು ಏನೂ ತೊಂದರೆ ಮಾಡಿದ್ದಿಲ್ಲ. ಮುಖ್ಯಮಂತ್ರಿ ಆಗುವಾಗಲೂ ತೊಂದರೆ ಮಾಡಿರಲಿಲ್ಲ, ಮುಖ್ಯಮಂತ್ರಿ ಆಗಿಂದನೂ ತೊಂದರೆ ಮಾಡಿಲ್ಲ. ಮುಖ್ಯಮಂತ್ರಿ ಆಗಬೇಕು ಅಂಥೇಳಿ ಅಂಥೇಳಿ ಬೊಮ್ಮಾಯಿಯವ್ರು ಆಗಬೇಕು ಅಂತ ಹೇಳಿದವರು ನಾವು. ಆದರೆ ಅವರು ಚುನಾವಣೆಯಲ್ಲಿ ಗೆದ್ದ ನಂತರ, ಮುಖ್ಯಮಂತ್ರಿ ಆದ ನಂತರ ಷಡ್ಯಂತ್ರ ಮಾಡಿರಲ್ಲ, ಅದು ಮನಸ್ಸಿಗೆ ನೋವು ಮಾಡಿದೆ. ಅದಕ್ಕೆ ಅವ್ರಿಗೆ ಮ ಮುಖ ಇಲ್ಲ, ಬರಲಿಕ್ಕೇನು ಮುಖ ಇಲ್ಲ, ಕೇಳಲಿಕ್ಕೂ ಮುಖ ಇಲ್ಲ, ಅಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಬೇರೆಯವ್ರು ಹೇಳಿದರು, ಬೇರೆಯವರು ಕೇಳಿ ಮಾತು ಕೇಳಿ ಅಂದೆ ಅಂತಂದು. ಇವರು ರಾಜಕಾರಣಿ, ಮುಖ್ಯಮಂತ್ರಿ ಆದಂಥವ್ರು, ಮುಖ್ಯಮಂತ್ರಿ ಆದಂಥವ್ರಿಗೆ ಬೇರೆಯವ್ರು ಹೇಳಿದ್ದನ್ನು ಕೇಳಿ ಮಾತಾಡ್ತೀನಿ ಅಂತ ಹೇಳಿ ಅಂತ ಹೇಳಿದ್ರೆ ಅದು ಆಡೋ ಹುಡ್ರ ಮಾತಾಕತ್ತು. ಅದಕ್ಕೆ ಅವು ಒಬ್ಬ ಒಳ್ಳೆಯ ಪ್ರಜ್ಞಾವಂತ ಮುತ್ಸದ್ದಿ ಇದ್ದು ಅಂತ ಹೇಳಂದ್ರೆ ಅದು ಸಾಧಕ ಬಾಧಕ ತಿಳ್ಕೊಂಡು ಮಾತಾಡಬೇಕು. ನಮ್ಮ ಕ್ಷೇತ್ರ ಅವ್ರ ಕ್ಷೇತ್ರ ಒಂದೇ ಇದ್ರೊಳಗಿದ್ರು ಸಹಿತಕ್ಕೆ ಒಂದು ದಿವಸನೂ ಸಹಿತಕ್ಕೆ ಅವ್ರಿಗೆ ನಮಗೂ ಅಪಸ್ವರ ಇಲ್ಲ, ಎಲ್ಲೂ ಸಹಿತಕ್ಕೆ ಅಪಸ್ವರ ಇಲ್ದಂಗೆ ಏನು ಅವರು ಬೊಮ್ಮಾಯರು ಹೇಳಿದ್ದು ಮಾಡೋದು ಅಂತ ಹೇಳಂತ ಹೇಳ್ಕೊಂತ ಇದ್ವಿ. ಅವರು ನೆಹರು ಓಲೇಕಾರ ಹೇಳಿದ್ದು ಮಾಡಿರಿ ಅಂತ ಹೇಳಿದ. ಹೀಗಾಗಿ ಸಾಮ್ಯ ಸೌಮ್ಯದಿಂದ ಸಾಮ್ಯದಿಂದ ಇದ್ವಿ ಹೊರತು ಎಲ್ಲೂ ನಮಗೆ ಇದನ್ನು ಕೊಡಲಿಲ್ಲ, ಅದು ಕೊಡಲಿಲ್ಲ, ಇದು ಮಾಡಲಿಲ್ಲ ಅಂತ ಹೇಳಂತ ಎಲ್ಲೂ ಇಲ್ಲ. ಅದಕ್ಕೆ ಅದರ ಇದನ್ನು ಅವರ ಉಣ್ಬೇಕದು. ದುರಹಂಕಾರದಿಂದ ಏನು ಮೇಲೆ ನಮ್ಮ ಮೇಲೆ ಸ್ಟ್ರೈಕ್ ಮಾಡಿಸಿದ್ರು, ಈಗ ಅದೇ ಜನನ ಅವ್ರನ್ನ ತರಬಿದ್ರು. ಹಾಂ, ಇವೆಲ್ಲ ತನ್ನಿಂದ ತಾನೇ ಆಗ್ತದೆ. ನಮ್ಮ ಮೇಲೆ ಒಳಗಿಂದೊಳಗೆ ಕೇಸ್ ಹಾಕ್ಸಿದ್ರು, ಜೈಲಿಗೆ ಕಳಿಸ್ಬೇಕಂತ ಮಾಡಿದರು. ಅವೆಲ್ಲ ಮಾಡೋದ್ರಿಂದ ಏನಾಯಿತು ಅಂತ ಹೇಳಿ ಅಂತ ಹೇಳಿದ್ರೆ ಅವ್ರಿಗೆ ದೇವ್ರು ಏನು ಕೊಡ್ಬೇಕಲ್ಲ ಆ ಶಿಕ್ಷೆ ಕೊಟ್ಟಾಗ್ಬಿಟ್ರು ಹಿಂದ್ಗುಟ್ಟಾಗ. ತನ್ನಷ್ಟಕ್ಕೆ ತಾನನ್ನು ಇದನ್ನು ಮಾಡ್ಕೊಂಡು ಹಾರ್ಟ್ ಪ್ರಾಬ್ಲಮ್ ಆಗಿ ಏನೇನಾಯಿತು ಅನ್ನುವಂಥದ್ದು ಒಂದು ರೀತಿ ಇವರು ಹಿಂಗೆ ಮಾಡಿದರು ಅಂತ ಹೇಳಿದ್ರೆ ದೇವರು ಒಂದು ರೀತಿ ಅವರಿಗೆ ಇದನ್ನು ಮಾಡಿ ಪ್ರಾಯಶ್ಚಿತ್ತ ಮಾಡಿದ್ದಾನೆ. ಅದಕ್ಕೆ ನಾವೆಲ್ಲ ದೇವ್ರನ್ನ ನಂಬ್ಕೊಂಡವರು, ನಮಗೆ ಯಾವುದೇ ಶಕ್ತಿ ಇಲ್ಲ, ಹಿನ್ನೆಲೆ ಶಕ್ತಿ ಅದು ಇದು, ನಮಗೆ ಭಗವಂತನೇ ಶಕ್ತಿ. ಆ ಭಗವಂತನ ಆಶೀರ್ವಾದದಿಂದ ರಾಜಕಾರಣ ಮಾಡ್ಕೊತ ಬಂದವಿ. ನೀಟಾಗಿ ಮೂರು ಸಾರಿ ಒಂದೇ ಒಂದು ಮನೆ ಇದ್ದಂಥವನು ಮೂರು ಸಾರಿ ನಾ ಶಾಸಕನಾಗಿದ್ದೇನೆ. ಒಂದು ಮನೆ ಇದ್ದಂಥವನು ಅತ್ಯಂತ ಅಲ್ಪಸಂಖ್ಯಾತರಲ್ಲಿ ಅಲ್ಪಸಂಖ್ಯಾತರು ನಾವು. ಇಂಥವ್ರು ಈ ಜಿಲ್ಲೆಯಲ್ಲಿ ಎರಡು ಮೂರು ಬಾರಿ ಮಂತ್ರಿ ಆಗಿದ್ದೇವೆ ಅಂತೇಳಿ ಅಂತ ಹೇಳಿದ್ರೆ ಜನರ ಆಶೀರ್ವಾದ, ಅದು ಭಗವಂತನ ಆಶೀರ್ವಾದ. ಆ ರಿಸಲ್ಟೇ ಹೇಳ್ತದೆ ಅವರಿಗೆ. ಹೋದ ಬಾರಿ ರಿಸಲ್ಟ್ ಏನಾಗಿದೆ ಅಲ್ಲ, ಅದೇ ರೀತಿಯಾಗಿ ರಿಸಲ್ಟು ಮತ್ತಷ್ಟು ಕ್ಷೀಣ ಆಗ್ತದೆ ಹೊರತು ಪ್ರಬಲ ಆಗೋದಿಲ್ಲ.
ಲೋಕಸಭಾ ಚುನಾವಣೆ ತಾವು ತಟಸ್ಥ.
ಹ್ಞೂ
ಈ ಬಾರಿ ಚುನಾವಣೆ ತಟಸ್ಥವಾಗಿರ್ತೀವಿ.
ತಟಸ್ಥವಾಗಿ
ನಿಮಗೆ ಕಾಂಗ್ರೆಸ್ನಿಂದನೂ ಕೂಡ ಕೆಲವೊಬ್ರು ಆಹ್ವಾನ ಕೊಟ್ಟಿದ್ದರು, ಖರ್ಗೆ ಅವರು ಮೂಲಕ.
ಕರೀತಾರೆ ಎಲ್ಲ. ಖರ್ಗೆ ಅವರು ಪರ್ಗೆ ಅವರು ಕರೆದಲ್ಲ ನಮ್ಮನ್ನು ಯಾರು. ಖರ್ಗೆ ಅವರು ಸುಳ್ಳು ಇವ್ರು ಹೇಳ್ತಾರೆ, ಅವ್ರು ಖರ್ಗೆ ಅವರು ಕಾಂಗ್ರೆಸ್ ಹೋಗ್ತಾರೆ ನೆಹರು ಅಂತ ಬೊಮ್ಮಾಯಿನ ಹಬ್ಸಿದ್ದು, ಇಡೀ ರಾಜ್ಯದಾಗ ಹಬ್ಸಿದ್ದು. ನೆಹರು ಓಲೇಕಾರ್ ಕಾಂಗ್ರೆಸ್ ಹೋಗ್ತಾರೆ, ನೆಹರು ಓಲೇಕಾರ್ ಕಾಂಗ್ರೆಸ್ ಹೋಗ್ತಾರೆ, ಖರ್ಗೆ ಅವರು ಅವ್ರ ಸಂಬಂಧಿಕರು ಅಲ್ಲಿ ಹೋಗಾರ ಅಂತ ಹೇಳಿ ಹಬ್ಬಿಸ್ತಾನೆ. ನನ್ನ ಟಿಕೆಟ್ ತಪ್ಪಿಸ್ಬೇಕು ಅನ್ನೋದಕ್ಕೆ ಇದು ಒಂದು ಸುಳ್ಳು ಹೇಳಿದ್ದ.
ಅಲ್ಲ, ಆ ಥರ ಯಾವುದು ಕರೆ ಬಂದಿಲ್ಲ ಸರ್ ಕಾಂಗ್ರೆಸ್ಸಿಂದ?
ಯಾವ ಕರೆನೂ ಇಲ್ಲ. ಆಮೇಲೆ ನೆಹರು ಓಲೇಕಾರ ಅವರು ಟೈಟ್ ಒಂದು ಪಾರ್ಟಿಯಾಗಿದ್ರು ಒಂದೇ ಪಾರ್ಟಿ ಅಂತ ಹೇಳಂತ ಅವ್ರಿಗೆಲ್ಲ ಗೊತ್ತೈತಿ. ಹಾಗಾಗಿ ಯಾರೂ ಇದನ್ನು ಮಾಡ್ಲಿಕ್ಕೆ ಹೋಗಿಲ್ಲ. ಇವ್ರಂಗೆ ಉಳ್ಳಾಡ್ಕೊಂತ ಬಂದಿಲ್ಲ ನಾವು, ಅತ್ಲಾಗ ಇತ್ಲಾಗ ಅತ್ಲಾಗ ಇತ್ಲಾಗ ಉಳ್ಳಾಡ್ಕೊಂತ ಏನು ಬಂದಿದ್ರಲ್ಲ, ಇವ್ರನ್ನೆಲ್ಲರೂ ಕರೀತಾರೆ, ಎಲ್ಲರೂ ಕೈ ಹಿಡಿತಾರೆ, ಎಲ್ಲರೂ ಮಾವ ಮಾವ ಅಂತಾರೆ ಎಲ್ಲರೂ ಇವರಿಗೆ. ನಮಗೆ ಯಾರು ಹಂಗೆ ಅನ್ನಂಗಿಲ್ಲ. ನಾವೆಲ್ಲೂ ಇದನ್ನು ಮಾಡ್ಕೊಂಡು ಒಂದು ಸ್ಟ್ರೈಟಾಗಿ ಒಂದು ಪಕ್ಷದಾಗ ಬಂದಾಗ ಪಕ್ಷದ ಸಿದ್ಧಾಂತದ ಮೇಲೆ ನಾವು ಕೆಲಸ ಮಾಡಿದೆವು ಹೊರತು ಆ ಸಿದ್ಧಾಂತ ಬಿಟ್ಟು ಮಾಡಿಲ್ಲ. ಇವರನ್ನು ಎಲ್ಲರೂ ಕರೀತಾರೆ, ಕೈ ಹಿಡಿದು ಎಲ್ಲರೂ ಬಾ ಮಾವ ಬಾ ಮಾವ ಅಂಥೇಳಿ ಅಂಥೇಳಿ ಅಂಥ ಒಂದು ಪರಿಸ್ಥಿತಿ ಇವ್ರು ನಿರ್ಮಾಣ ಮಾಡ್ಕೊಂಡ್ರೆ ಆ ರೀತಿ ನಮ್ಮನ್ನು ಕನ್ಸಿಡರ್ ಮಾಡೋಕೆ ಹೋಗ್ತಾರೆ ಅವರು. ಆ ರೀತಿ ಇಲ್ಲ.
ಯಡಿಯೂರಪ್ಪನವ್ರು ನಿಮ್ಮ ನಾಯಕರು, ಅವ್ರ ಮಗ ಈಗ ರಾಜ್ಯಾಧ್ಯಕ್ಷ ಆಗಿರೋ ಹಿನ್ನೆಲೆಯಲ್ಲಿ
ಸಂತೋಷ ಐತಿ, ಖುಷಿ ಐತಿ, ಆಗಲಿ ಅಂತ. ಯಡಿಯೂರಪ್ಪರು ಕೆ ಜೆ ಪಿ ಆದಾಗ ಹೊತ್ನ್ಯಾಗ ನಾನೇ ಇದನ್ನ ಮುಂದೆ ನಿಂತ್ಕೊಂಡು ಮೊದಲೇ ರಾಜ್ಯದಲ್ಲಿ ರಾಜೀನಾಮೆ ಕೊಟ್ಟವನು ನಾನು. ಕೊಟ್ಟು ಅವ್ರ ಜೊತೆಗೆ ಇದು ಕೈ ಜೋಡಿಸಿದವರು. ಅವ್ರು ನಮ್ಮನ್ನು ಕೈ ಬಿಟ್ಟಾರ, ನಾವು ತಟಸ್ಥದವಿ.
ಕೈ ಹಿಡಿಬೋದು ಅಂತ ಇದ್ದಾನೆ ಮುಂದೆ.
ಅದೇನೋ ನೋಡೋಣ, ಮುಂದಿನ ಆಲೋಚನೆ ವಿಚಾರಗಳನ್ನು ಕೂಡಿ ಮಾತಾಡಿದಾಗ ಗೊತ್ತಾಗುತ್ತೆ.
ವೀಕ್ಷಕರೇ ಕೇಳಿದ್ರಲ್ಲ, ಅವ್ರ ಮಾತುಗಳನ್ನ ಸ್ಪಷ್ಟವಾಗಿ ಹೇಳಿದ್ದಾರೆ ಅವರು. ಬೊಮ್ಮಾಯಿ ಅವರು ನನಗೆ ಏನ್ ಮಾಡಿದ್ದಾರೆ, ಎಷ್ಟು ನೋವು ಕೊಟ್ಟಿದ್ದಾರೆ ಅನ್ನೋದನ್ನ ಹೇಳಿದ್ದಾರೆ. ಇದು ನನ್ನ ಇವತ್ತು ಗದಗ ಹಾವೇರಿ ಜಿಲ್ಲಾ ಬಿಜೆಪಿಯಲ್ಲಿ ಯಾವುದೂ ಸರಿ ಇಲ್ಲ, ಲೀಡರ್ ಆದವನಿಗೆ ಸರಿ ಮಾಡಬೇಕು ಅನ್ನುವಂತಹದ್ದು ತಿಳುವಳಿಕೆ ಇಲ್ಲ. ಆಮೇಲೆ ನಮ್ಮ ಪ್ರಶ್ನೆಗಳು ಇದಾವೆ ಕೆಲವು, ನನ್ನ ಹತ್ರ ಅವ್ರು ಬಂದ್ರೆ ನಾನು ಪ್ರಶ್ನೆ ಕೇಳ್ತೀನಿ, ಅದಕ್ಕೆ ಉತ್ತರ ಕೊಡಬೇಕು, ನನಗೆ ಅದು ಸ್ಯಾಟಿಸ್ಫ್ಯಾಕ್ಷನ್ ಆದ್ರೆ ಮಾತ್ರ ಮುಂದಿನ ಹೆಜ್ಜೆಯನ್ನು ಇಡ್ತೇನೆ. ಆಮೇಲೆ ನಾನು ಏನೂ ತೊಂದರೆ ಮಾಡಿಲ್ಲ ಅವರಿಗೆ, ಆದ್ರೆ ನನಗೆ ಮಾತ್ರ ಬಹಳಷ್ಟು ತೊಂದರೆಯನ್ನ ಮಾಡಿದ್ರು, ಬಹಳ ಷಡ್ಯಂತ್ರ ಮಾಡಿದ್ರು ನನ್ನ ವಿರುದ್ಧ ಅಂತ. ಮುಖ್ಯಮಂತ್ರಿ ಆದಂತವರಿಗೆ ಒಂದಿಷ್ಟು ಅಟ್ಲೀಸ್ಟ್ ಆಲೋಚನೆ ಬೇಕು ರಾಜಕೀಯವಾಗಿ, ಯಾರು ಹೇಗೆ ಅಂತೇಳಿ. ಆ ಆಡೋ ಹುಡುಗ ಅಲ್ಲ ಅವರು, ಹಿಂಗೆಲ್ಲ ಹೇಳಿದ್ದಾರೆ, ನೀವು ಕೇಳಿದ್ರಲ್ಲ. ಸೊ ಹಾಗಾಗಿ ಹಾವೇರಿ ಜಿಲ್ಲಾ ಬಿಜೆಪಿ ಎಲ್ಲ ಗಬ್ಬೆದ್ದಿದೆ, ಅಲ್ಲಿ ಸರಿ ಸಂಘಟನೆ ಇಲ್ಲ, ಕಾರ್ಯಕರ್ತರಲ್ಲಿ ಹೊಂದಾಣಿಕೆ ಇಲ್ಲ, ಮತ್ತೆ ಅಲ್ಲಿ ನಾಯಕತ್ವ ಇಲ್ಲ. ಸೊ ಇವರು ಯಾವ ಸಿ ಎಂ, ಮಾಜಿ ಸಿ ಎಂ ಆದವರು ಏನ್ ಮಾಡಿದ್ರು ಗೊತ್ತಿಲ್ಲ. ಸೊ ಹಾಗಾಗಿ ಈಗ ಆ ನಾನು ತಟಸ್ಥನಾಗಿದ್ದೀನಿ, ಮುಂದೆ ಅವ್ರು ಅಕಸ್ಮಾತ್ ಬಂದ್ರೆ ನೋಡೋಣ ಅಂದ್ರು ಅಷ್ಟೇ. ಆಮೇಲೆ ಬಿಜೆಪಿ ಸೋಲಿಗೆ ಇವರು ಕೂಡ ಅವತ್ತು ಬಂಡಾಯ ಆಗಿದ್ರು. ಹಾಗಾಗಿ ಆ ಅವತ್ತು ಬಿಜೆಪಿ ಸೋಲ್ ಎರಡ್ ಸಾವಿರದ ಇಪ್ಪತ್ತ್ ಮೂರು ಚುನಾವಣೆಯಲ್ಲಿ ಸೋಲನ್ನು ಕಂಡ್ತು. ಒಳಗೊಳಗೆ ನನಗೆ ಶಿಕ್ಷೆ ಕೊಟ್ಟಿದ್ದಾರೆ, ಇವ್ರಿಗೂ ಶಿಕ್ಷೆ ಆಗ್ಲೇಬೇಕು, ಆಗತ್ತೆ. ಮುಂದೆ ಬರುವಂತ ರಿಸಲ್ಟು ಅದಕ್ಕೆ ಉತ್ತರ ಕೊಡುತ್ತೆ. ಅಷ್ಟು ಸರಳ ಇಲ್ಲ ರಿಸಲ್ಟ್ ಮೇಲೆ ಆ ಆಟೋಮೆಟಿಕ್ ಪೆಟ್ಟು ಬೀಳತ್ತೆ ಅಂತ, ಇನ್ನು ಲಾಸ್ಟ್ ಟೈಮ್ಗಿಂತ ಕ್ಷೀಣ ಆಗತ್ತೆ ರಿಸಲ್ಟ್ ಅಂತ ಹೇಳಿದ್ದಾರೆ. ಇದನ್ನ ನೋಡಿದಾಗ ಬಹುತೇಕ ಬಹಳಷ್ಟು ಗಂಭೀರವಾದಂತಹ ವಿಚಾರವನ್ನ ಮಾಡಿ ಬೊಮ್ಮಾಯಿ ಅವರು ಮುಂದೆ ಹೆಜ್ಜೆ ಇಡಬೇಕು. ಯಾಕಂದ್ರೆ ಕಾಂಗ್ರೆಸ್ ಗಟ್ಟಿಯಾಗಿ ಒಗ್ಗಟ್ಟಿನಿಂದ ಅತ್ಯಂತ ತುರುಸಿನಲ್ಲಿ ಹೋರಾಟ ಮಾಡ್ತಾ ಇದೆ. ಮಾಜಿ ಸಿ ಎಂ ಇವರು ಬಸವರಾಜ ಬೊಮ್ಮಾಯಿ ಅವರು ಸ್ವಂತಿಕೆ ಇರಬೇಕು ಮನುಷ್ಯನಿಗೆ. ರಾಜಕಾರಣಿಗಳು ಬಹಳಷ್ಟು ಸಿ ಎಂಗಳು, ಬಹಳಷ್ಟು ರಾಜಕಾರಣಿಗಳು ಎಲ್ಲ ಕಾಂಗ್ರೆಸ್ ಇರ್ಲಿ, ಜೆ ಡಿ ಎಸ್ ಇರ್ಲಿ, ಬಿಜೆಪಿ ಇರ್ಲಿ, ಈ ಕಿವಿಗಡಕರ ಮಾತು ಕೇಳಿ ಬಹಳ ಹಾಳಾಗಿದ್ದಾರೆ. ದೊಡ್ಡ ದೊಡ್ಡ ರಾಜಕಾರಣಿಗಳು ಹಾಳಾಗಿದ್ದಾರೆ. ಅದರಲ್ಲಿ ವಿಶೇಷವಾಗಿ ಮುಖ್ಯಮಂತ್ರಿಗಳು, ಮಾಜಿ ಮುಖ್ಯಮಂತ್ರಿಗಳು ಬಹಳಷ್ಟು ಹಾಳಾಗಿದ್ದಾರೆ. ಏನ್ ಈ ಕಿವಿಗಡಕರ ಮಾತು ಕೇಳಬಾರ್ದು, ಸ್ವಂತಿಕೆ ಇರಬೇಕು. ಅಕಸ್ಮಾತ್ ನಿಮಗೆ ತಪ್ಪು ಕಂಡಾಗ ನೇರವಾಗಿ ಯಾವ ವ್ಯಕ್ತಿಗೆ, ಯಾವ ವ್ಯಕ್ತಿಯಿಂದ ನಿಮ್ಗೆ ತಪ್ಪು ಅನಿಸಿದೋ ಆ ವ್ಯಕ್ತಿಗೆ ಫೋನ್ ಮಾಡಬಹುದು ಅಥವಾ ಅವರನ್ನು ಕರೆಸಿ ಕೂರಿಸಿ ಮಾತಾಡಬಹುದು. ನೀವು ಇನ್ನೊಬ್ಬರ ಮಾತು ಕೇಳಿ ಇನ್ನೋ ನೋಡಿ, ನನ್ ನಾನ್ ಮಾಡಿದ ತಪ್ಪಿದ್ರೆ ನನಗ್ ನೇರವಾಗಿ ಮಾತಾಡಿ ಕೇಳ್ಬೇಕು. ನೀವು ಇನ್ನೊಬ್ಬರ ಮುಂದೆ ಹೇಳಿದ್ರೆ ಅವ ಬದಲಾಗ್ತಾರ? ನಾ ಬದಲಾಗ್ಬೇಕು ಅಂದ್ರೆ ನನಗ್ ಹೇಳ್ಬೇಕು, ನೀವು ಬದಲಾಗ್ಬೇಕು ಅಂದ್ರೆ ನಿಮ್ಗೆ ನಾ ಹೇಳ್ಬೇಕು. ಅಂದ್ರೆ ಸರಿ ಆಗತ್ತೆ. ಯಾರ್ದೋ ಮುಂದೆ ಹೇಳುದು, ಅವ ಇನ್ನೊಂದು ಹೇಳುದು, ಅವ್ರು ಮತ್ತೊಂದು ಹೇಳುದು, ನೀವ್ ಒಂದ್ ಹೇಳಿದಕ್ಕೆ ಅವ್ರು ಹತ್ತು ಕಲರ್ ಕೊಟ್ಟು ಹೇಳುದು. ಹಿಂಗಾಗಿ ನಿಮ್ಮ ರಾಜಕೀಯ ಸಾಮಾಜಿಕ ಜೀವನದಲ್ಲಿರೋರು, ರಾಜಕೀಯ ವ್ಯವಸ್ಥೆಯಲ್ಲಿ ಇರೋದು, ಹಿರಿಯ ಮುತ್ಸದ್ದಿಗಳು ಅನ್ಸ್ಕೊಂಡವರು ಮತ್ತೆ ಚುನಾವಣೆಗೆ ನಿಂತವರು, ನಿಮ್ಮ ಪ್ರತಿಸ್ಪರ್ಧಿ ಬಹಳಷ್ಟು ಪ್ರಯತ್ನ ಮಾಡಿ ಗೆಲ್ಲಲೇಬೇಕಂತ ಆ ಪಣ ತೊಟ್ಟವರು, ನಿಮ್ಮ ಅವ್ರು ಹೇಳಿದ್ರು ಇವರು ದುರಹಂಕಾರನ ಕಾರಣ, ಬಸವರಾಜ ಬೊಮ್ಮಾಯಿ ದುರಹಂಕಾರ ಸಿಕ್ಕಾಪಟ್ಟೆ ಇದೆ. ಹಂಗಾಗಿ ಯಾಕಂದ್ರೆ ಯಾರನ್ನು ಮಾತಾಡಿಸುವಂತ ವಿವೇಚನೆ ಇಲ್ಲ, ಏನೇನೋ ಕೇಳ್ತಾರೆ, ಯಾರ್ಯಾರೋ ಮಾತು ಕೇಳ್ತಾರೆ ಅಂತ. ಈ ಕೆಲವೊಂದು ಸಣ್ಣ ಪುಟ್ಟ ಕಿಲಾಡಿಗಳು ಇರ್ತಾರೆ, ತಮ್ಮ ಸ್ವಾರ್ಥಕ್ಕಾಗಿ ಇನ್ನೊಬ್ಬರ ಬಗ್ಗೆ ತಪ್ಪು ತಪ್ಪು ಹೇಳ್ತಿರ್ತಾರೆ. ಯಾವತ್ತು ಕೇಳಬೇಡಿ. ರಾಜಕಾರಣದಲ್ಲಿ, ಅದು ರಾಜಕಾರಣ ಅಂತಲ್ಲ, ಯಾರೇ ಆಗಲಿ ಸಾಮಾಜಿಕ ಜೀವನದಲ್ಲಿ, ರಾಜಕೀಯ ಜೀವನದಲ್ಲಿ, ಸಾರ್ವತ್ರಿಕ ಜೀವನದಲ್ಲಿ ಇರೋರು ಸ್ವಂತಕ್ಕೆ ಬುದ್ಧಿ ಇರ್ಲಿ. ಅಕಸ್ಮಾತ್ ಅವ್ರು ತಪ್ಪು ಹೇಳಿದ್ದಾರೆ, ತಪ್ಪು ಮಾತಾಡಿದ್ದಾರೆ ಅಂದ್ರೆ ನೇರವಾಗಿ ಅವರನ್ನ ನೀವು ಸಂಪರ್ಕಿಸ್ಬೇಕು. ಅಂದ್ರೆ ಸ್ನೇಹನೂ ಉಳಿಯುತ್ತೆ, ನಿಮ್ಮ ಅದೇನು ತಪ್ಪು ಮಾತಾಡ್ಯಾರ ಅನ್ನುವಂತ ನಿಮ್ಮ ತಪ್ಪು ಕಲ್ಪನೆ ಇರ್ತಲ್ಲ ಅದು ಕೂಡ ಹೋಗುತ್ತೆ. ಸೊ ಹಾಗಾಗಿ ಇವತ್ತು ಅವ್ರು ಹೇಳಿದ್ದಾರೆ, ಸಾಧಕ ಬಾಧಕನ ಅರ್ಥ ಮಾಡ್ಕೋಬೇಕು ಬಸವರಾಜ ಬೊಮ್ಮಾಯಿ ಅವರು. ಚುನಾವಣೆ ಅಷ್ಟು ಸರಳ ಇಲ್ಲ, ಅವ್ರ ರಿಸಲ್ಟ್ ಮೇಲೆ ವ್ಯತಿರಿಕ್ತ ಪರಿಣಾಮ ಬೀರುತ್ತೆ, ಅವ್ರಿಗೆ ದುಹಂಕ ದುರಂಕಾರ ಇದೆ. ಸೊ ಹಾಗಾಗಿ ನನ್ನ ಬಗ್ಗೆ ಬಹಳ ಷಡ್ಯಂತ್ರ ಮಾಡಿದ್ದಾರೆ, ನಾನು ಅವ್ರಿಗೇನು ಮಾಡಿಲ್ಲ, ಅಕ್ಕಪಕ್ಕದ ಕ್ಷೇತ್ರಗಳು ನಮ್ಮ, ಆದ್ರೂ ಅವ್ರು ಕೂಡ ನಾನು ಹೊಂದಾಣಿಕೆ, ಅವ್ರು ಮುಖ್ಯಮಂತ್ರಿ ಆಗ್ಬೇಕು ಅನ್ನುವಂತ ಬಯಸಿದವ್ ನಾನು. ಆದ್ರೆ ಮುಖ್ಯಮಂತ್ರಿ ಆದ್ಮೇಲೆ ಅವ್ರು ಮಾಡಿದ ಷಡ್ಯಂತ್ರ ನಾನು ಬಹಳ ನೋವು ಕೊಟ್ಟಿದೆ. ನಾನು ಮಲ್ಲಿಕಾರ್ಜುನ ಖರ್ಗೆ ಅವ್ರ ರಿಲೇಷನ್ ಹಂಗೆ ಹಿಂಗೆ ಅಂತ ಹೇಳಿ ಇವರು ಕಾಂಗ್ರೆಸ್ ಸೇರ್ತಾರಂತ ಬಸವರಾಜ ಬೊಮ್ಮಾಯಿನೇ ಹಬ್ಸಿದ್ದು ರಾಜ್ಯ ತುಂಬಾ, ಹಿಂಗೆಲ್ಲ ಮಾತಾಡಿದ್ರು, ನೋಡಿದ್ರಲ್ಲ. ಸೊ ಇದು ಇದು ಯಾವುದಕ್ಕೂ ಒಳ್ಳೇದಲ್ಲ. ರಾಜಕಾರಣದ ವ್ಯವಸ್ಥೆಯಲ್ಲಿ ಯಾವತ್ತೂ ಸಮಾಧಾನ ಮತ್ತು ಕ್ಷಮಾದಾನ ಇವೆರಡು ಇರಬೇಕು. ಅಂದ್ರ ಸರಿಯಾಗಿ ಸಮರ್ಪಕವಾದಂತ ಉತ್ತರ ಸಿಗತ್ತೆ. ಸಾಮಾಜಿಕ ಮತ್ತು ರಾಜಕೀಯ ಕ್ಷೇತ್ರದಲ್ಲಿ ಒಳ್ಳೆ ರೀತಿಯಾದಂತಹ ಬೆಳವಣಿಗೆ ಕಾಣ್ಲಿಕ್ಕೆ ಸಾಧ್ಯತೆ. ಈ ಖಾಲಿ ಪೀಡಿ ಪುಡಾರಿಗಳು ಇರ್ತಾವ ಕೆಲವೊಂದಿಷ್ಟು, ಅವು ಬರೇ ಬರೇ ಇಲ್ಲಿ ಹಚ್ಚ ಹಾಕವು.
ತಮ್ಮ ಸ್ವಾರ್ಥಕ್ಕೋಸ್ಕರ. ಯಾಕಂದ್ರೆ ಒಬ್ಬ ವ್ಯಕ್ತಿನ ತುಳಿಲಿಕ್ಕೆ ಆಗದೇ ಇದ್ದಾಗ ಅಪಪ್ರಚಾರ ಮಾಡ್ತಾರೆ, ಅದನ್ನ ತಿಳ್ಕೊರಿ. ರಾಜಕಾರಣ ಇದು. ಈಗ ನಿಮ್ಗೆ ಚುನಾವಣೆ, ನೀವು ನಿಂತಿರಿ, ಅಕಸ್ಮಾತ್ ಏನಾದ್ರೂ ರಿಸಲ್ಟ್ ಅವ್ರು ಹೇಳಿದಾರೆ ವ್ಯತಿರಿಕ್ತ ಅದು ಏನ್ ಮಾಡ್ತೀರಿ ನೀವು? ಮಾಜಿ ಮುಖ್ಯಮಂತ್ರಿಗಳು, ಗೃಹ ಸಚಿವರು ಇದ್ದವರು, ನೀರಾವರಿ ಸಚಿವರು ಇದ್ದವರು, ನಾಲ್ಕು ಸಲ ಎಂ ಎಲ್ ಎ ಆದವರು, ಎರಡು ಸಲ ವಿಧಾನ ಪರಿಷತ್ ಸದಸ್ಯರಾದವರು, ಅಕಸ್ಮಾತ್ ಏನಾದ್ರೂ ವ್ಯತಿರಿಕ್ತ ಆಯ್ತು ಪರಿಣಾಮ ಅಂದ್ರೆ ಏನಾಗತ್ತೆ? ಅದಕ್ಕೆ ಒಗ್ಗಟ್ಟಿನ ಮಂತ್ರ ಬೇಕಿಲ್ಲಿ. ಬಿ ಅವ್ರು ಹೇಳಿದರೆ ಹಾವೇರಿ ಜಿಲ್ಲಾ ಬಿಜೆಪಿ ಹದಗೆಟ್ಟು ಹೋಗಿದೆ, ಏನು ಉಳಿದಿಲ್ಲ, ಗಬ್ಬೆದ್ದಿದೆ, ಕಾರ್ಯಕರ್ತರ ಮನಸ್ಸು ಸರಿ ಇಲ್ಲ, ಬೊಮ್ಮಾಯಿಯವರು ಭಯಂಕರ ಅತಿರೇಕದ ವರ್ತನೆಯಲ್ಲಿದ್ದಾರೆ, ದುರಹಂಕಾರದಲ್ಲಿದ್ದಾರೆ. ಮತ್ತೆ ಅವ್ರಿಗೆ ಯಾರ್ಯಾರೋ ಪಿ ಎಗಳು ಅವು ಏನೇನೋ ಮಾತಾಡ್ತಾವು, ಏನೇನೋ ಹೇಳ್ತಾವು, ಅವು ಅವಕ್ಕೆಷ್ಟು ದುರಹಂಕಾರ ಅದಾವ ಅಂದ್ರಿ ಪಿ ಎಗಳಿಗೆ. ಅವು ಪಿ ಎಗಳು ಇನ್ನು ಪಿ ಎ ಪಿ I ಅಂತ ಓದಿರ್ತಾವೆ ಹುಡುಗರು, ಸಣ್ಣ ಹುಡುಗರು ಪಿ ಎ ಹಂಗ ಓದಿರ್ತಾವು. ಅವಕ್ಕೆ ಏನು ಅವ್ರ ಅವು ಕೆಲವೊಂದು ಮೀಡಿಯಾದ ಪಿ ಎಗಳದಾವು, ಅವ್ರು ಯಾರ ವ್ಯಕ್ತಿತ್ವ ಏನು ಹೆಂಗೆ ಏನು ಗೊತ್ತಿಲ್ಲ. ಅದು ಬೊಮ್ಮಾಯಿ ಅವ್ರು ಗಮನಿಸ್ಬೇಕು ಇದನ್ನ ಬಹಳಷ್ಟು. ಇವತ್ತು ಮಾಜಿ ಶಾಸಕರು, ಮೂರು ಬಾರಿ ಶಾಸಕರು, ಹಿರಿಯ ನಾಯಕರವರು, ಇಂಥವ್ರ ಮಾತುಗಳನ್ನ ಕಡೆಗಣಿಸಬೇಡಿ. ಇದು ಚುನಾವಣೆ, ನಿಮ್ ರಿಸಲ್ಟ್ ಚಲೋ ಆಗ್ಬೇಕು ಅಂದ್ರೆ ನೀವು ಈಗ ಸದ್ಯ ನೀವು ಅನಿವಾರ್ಯ ತಲೆಬಾಗ್ಬೇಕು, ಹೇಳ್ಬೇಕು, ಅವ್ರಿಗೆ ಕೇಳ್ಬೇಕು. ಅವೆಲ್ಲ ಅಂದ್ರೆ ಪರಿಶುದ್ಧ ಆಗತ್ತೆ. ಇಲ್ಲಾಂದ್ರೆ ನಾಳೆ ಏನಾದ್ರೂ ಹೆಚ್ಚು ಕಡಿಮೆ ಆದ್ರೆ ನಿಮ್ಮ ರಾಜಕೀಯಕ್ಕೆ ದೊಡ್ಡ ಪೆಟ್ಟದು. ಸೊ ಹಾಗಾಗಿ ಓಲೇಕಾರ್ ಅವರು ಕಾಂಗ್ರೆಸ್ನತ್ತ ಮುಖ ಮಾಡಿದಾರೆ ಅನ್ನೋದು ಚರ್ಚೆ ಆಗ್ತಾ ಇದೆ. ಹೊಸಪೇಟೆಯಲ್ಲಿ ಸಿದ್ದರಾಮಯ್ಯ ಅವರನ್ನು ಭೇಟಿಯಾಗಿದ್ದಾರೆ, ಮತ್ತೆ ಜೇವರ್ಗಿಯಲ್ಲಿ D C M C M ಅವ್ರನ್ನ ಭೇಟಿಯಾಗಿದ್ದಾರೆ. ಹಿಂಗೆಲ್ಲ ಇದಾವು. ಬಟ್ ಅವ್ರು ಹೇಳಿದ್ದಾರೆ, ನಾನು ಎಲ್ಲಿ ಹೋಗಿಲ್ಲ, ಒಂದೇ ಕಡೆ ಇದ್ದೀನಿ, ನನಗೆ ಯಾರು ಭೇಟಿಯಾಗಿಲ್ಲ, ಕೇಳಿಲ್ಲ. ಮತ್ತೆ ಬೊಮ್ಮಾಯಿನವ್ರು ಕೂಡ ನನಗೇನು ಮಾತಾಡಲ್ಲ, ಮುಖ ಬೇಕಲ್ಲ ಮಾತಾಡಕ್ಕೆ, ನನಗಿಷ್ಟು ಷಡ್ಯಂತರ ಮಾಡಿ ಏನ್ ಮಾತಾಡ್ತಾರೆ ಅವ್ರು ನನಗೆ, ಅದಕ್ಕೆ ನಾನು ನಾನು ತಟಸ್ಥಿದ್ದೀನಿ. ಸೊ ಹಾಗಾಗಿ ನಾನು ಯಾವುದೇ ಪ್ರಚಾರ ಮಾಡಿಲ್ಲ, ಮತ ಹಾಕ್ತೇನೆ ಅಂತ ಇಷ್ಟು ಹೇಳಿದ್ದಾರೆ. ಆದರೆ ದೇಶದ ಚುನಾವಣೆ ಇರೋದ್ರಿಂದ ನಿಮ್ಮ ಅಹಂಕಾರ ದುರಹಂಕಾರ ಎಲ್ಲ ಬಿಟ್ಟು ಅಥವಾ ಒಳ ಮನಸ್ಸು ಬಿಟ್ಟು ಒಂದಾದಾಗ ಮಾತ್ರ ಉತ್ತಮವಾದಂಥ ರಿಸಲ್ಟ್ ಪಡೀಲಿಕ್ಕೆ ಸಾಧ್ಯತೆ ಇದೆ. ಆಸ್ಕ್ ನ್ಯೂಸ್ ಇದು ಎಲ್ಲರಂತಲ್ಲ, ನಿಮ್ಮ.